ಸಿಂಹರಾಶಿಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಸಿಂಹರಾಶಿಯವರಿಗೆ ಮಹಾಲಕ್ಷ್ಮಿಯ ಅನುಗ್ರಹ ಬಹಳಷ್ಟು ಚೆನ್ನಾಗಿರ್ತದೆ. ನೋಡಿ, ನಾನಾ ರೀತಿಯಲ್ಲಿ ಲಾಭ, ನಾನಾ ರೀತಿಯಾದಂಥ ಆದಾಯಗಳು ಕೂಡ ಬರುವಂತಹ ಸಾಧ್ಯತೆ ಇದೆ. ಅದು ಯಾವ ರೀತಿಯಲ್ಲಿ ಬರುತ್ತದೆ, ಹೇಗೆ ಬರುತ್ತದೆ ಮತ್ತು ಯಾವ ರೀತಿಯಾದಂತಹ ಫಲಗಳಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೆಪ್ಟೆಂಬರ್ ತಿಂಗಳ ಸಿಂಹರಾಶಿಯ ಒಂದು ಫಲಾನುಫಲಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಸಿಂಹರಾಶಿಯವರಿಗೆ ನಾನಾ ರೀತಿಯಲ್ಲಿ ಲಾಭವಿದೆ. ಅಂದರೆ ನೀವು ಹಿಡಿದಿರ್ತಕ್ಕಂತಹ ಕೆಲಸಗಳು ಎಲ್ಲವೂ ಕೂಡ ಸರಾಗವಾಗಿ ಸಾಗ್ತಾ ಹೋಗುತ್ತೆ ಮತ್ತು ನೀವು ನಂಬಲು ಅಸಾಧ್ಯವಾಗದೇ ಇರತಕ್ಕಂತಹ ಕೆಲಸಗಳು ಈ ತಿಂಗಳಿನಲ್ಲಿ ನೆಡೆ ನೆರವೇರುವಂತಹ ಸಾಧ್ಯತೆಯು ಕೂಡ ಇದೆ. ಅಥವಾ ಉದಾಹರಣೆಗೆ ನೀವು ರಿಯಲ್ ಎಸ್ಟೇಟ್ ಉದ್ಯಮಿದಾರರಾಗಿದ್ದರೆ ಯಾವುದೋ ಯಾವಾಗೋ ಒಂದ್ಸಲ ಏನೋ ಒಂದು ಮಾಡಿ ಬಿಟ್ಟುಬಿಟ್ಟಿರ್ತೀರ, ಒಂದು ವ್ಯಾಪಾರನೋ ವ್ಯವಹಾರನೋ ಅಥವಾ ಒಂದು ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರವನ್ನು ಮಾಡಿ ಬಿಟ್ಬಿಟ್ಟಿರ್ತೀರ. ಅದು ಇಂದು ನೆರವೇರುವಂಥ, ಅಂದರೆ ಇಂದು ಅಂದರೆ ಈ ತಿಂಗಳಿನಲ್ಲಿ ಸೆಪ್ಟೆಂಬರ್ ತಿಂಗಳಿನಲ್ಲಿ ನೆರವೇರುವಂತಹ ಒಂದು ಸಂದರ್ಭಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ವಿಶೇಷವಾಗಿ ನೋಡೋದಾದರೆ ನಿಮ್ ನಿಮಗೆ ಮತ್ತು ಕೊಟ್ಟಂತಹ ಹಣ ಎರಡು ಮೂರು ವರ್ಷ ಆಗಿದೆ ಗುರುಗಳೇ, ನನ್ನ ಹಣ ಇನ್ನೂ ಬಂದಿಲ್ಲ, ಆ ಹಣಗಳೆಲ್ಲ ಬರುತ್ತಾ ಅಂತ ಕೇಳಿದರೆ ಸರಾಗವಾಗಿ ಬರ್ತದೆ. ಓಕೆನಾ? ನೀವು ನಂಬಲು ಅಸಾಧ್ಯವಾಗಿರ್ತಕ್ಕಂತಹ ವಿಚಾರ, ಘಟನೆ ಈ ತಿಂಗಳಿನಲ್ಲಿ ಬರುತ್ತೆ ಮತ್ತು ಕೊಟ್ಟಂತಹ ಹಣವೂ ಕೂಡ ಮರುಪಾವತಿ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನೀವು ಹೋಗುವಂತಹ ದಾರಿಯಲ್ಲಿ ಹೊಸ ಅವಕಾಶವೂ ಕೂಡ ಹೆಚ್ಚಾಗಿ ಕಂಡು ಬರ್ತಕ್ಕಂತಹ ಸಂದರ್ಭಗಳು ಬರುತ್ತದೆ. ಅದು ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ. ನೋಡಿ, ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ವಿಶೇಷ ಲಾಭ. ನೀವು ಯಾವುದಾದ್ರೂ ಒಂದು ಜಾಬ್ಗೆ ಇಂಟರ್ವ್ಯೂಗಳನ್ನು ಕೊಟ್ಟಿರ್ತೀರ, ಆ ಜಾಬು ಭಾಳ ತಿಂಗಳಿಂದ ನಿಮಗೆ ಉದ್ಯೋಗ ಪ್ರಾಪ್ತಿಯಾಗಿರೋದಿಲ್ಲ, ಆ ಇಂಟರ್ವ್ಯೂ ದೊಡ್ಡ ಕಂಪ್ನಿಯಲ್ಲೇ ಸಿಕ್ಬಿಡುತ್ತೆ. ನೀವು ಸಣ್ಣ ಪುಟ್ಟದ್ರಲ್ಲೇ ಸಿಕ್ಕಿದ್ರೆ ಸಾಕು ದೇವರೇ, ಆ ರಾಘವೇಂದ್ರ ಸ್ವಾಮಿಗೆ ಒಂದು ಒಳ್ಳೆ ತುಪ್ಪದಲ್ಲಿ ದೀಪ ಹಚ್ತೀನಿ ಅಂತ ನಿಮ್ಮ ಮನಸ್ಸಿನಲ್ಲಿ ನೀವು ಅಂದ್ಕೊಂಡಿದ್ರೆ ಅದು ನೆರವೇರುತ್ತೆ. ಓಕೆನಾ? ಆದಷ್ಟು ನಿಮ್ಮ ಈ ಒಂದು ತಿಂಗಳಿನಲ್ಲಿ ಸಾಕಷ್ಟು ರೀತಿಯಾದಂಥ ಒಂದು ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೋಡೋದಾದರೆ ಸ್ವಲ್ಪ ಎಲ್ಲರನ್ನೂ ಕೂಡ ಆಕರ್ಷಣೆ ಮಾಡುವಂತಹ ಶಕ್ತಿ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಉದ್ಯೋಗದಲ್ಲಿ ವಿಶೇಷವಾಗಿ ಉದ್ಯೋಗದಲ್ಲಿ ಒಳ್ಳೆಯ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಮತ್ತು ಒಂದು ಒಳ್ಳೆಯ ಉದ್ಯೋಗ ಪ್ರಾಪ್ತಿಯಾಗುವಂತಹ ಸಾಧ್ಯ ಸಾಧ್ಯತೆ ಹಾಗೂ ಸಂದರ್ಭಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಈ ತಿಂಗಳಿನಲ್ಲಿ ನಿಮ್ಮ ಕೆಲಸ ಸಾಕಷ್ಟು ಯಶಸ್ಸನ್ನು ತರುತ್ತದೆ ಮತ್ತು ನಿಮ್ಮ ಜೀವನವು ಕೂಡ ಉತ್ತಮವಾದಂತಹ ಜೀವನವು ಕೂಡ ನೆರವೇರುವಂತಹ ಸಾಧ್ಯತೆ ಇದೆ. ಮತ್ತು ಹಣಕಾಸಿನ ವಿಚಾರದಲ್ಲಿ ಫೈನಾನ್ಷಿಯಲ್ ಕಂಡೀಷನ್ಗಳನ್ನು ನೋಡೋದಾದರೆ ಸಂಪೂರ್ಣವಾದಂತಹ ಲಾಭ ಮತ್ತು ಅನಿರೀಕ್ಷಿತವಾದಂತಹ ಲಾಭವೂ ಕೂಡ ಇರ್ತಕ್ಕಂಥದ್ದು. ಮತ್ತು ಯಾವುದೇ ರೀತಿಯಾದಂಥ ಒಂದು ತೊಂದರೆ ಅನ್ನೋದು ಬರೋದಿಲ್ಲ ನಿಮಗೆ ಈ ಒಂದು ಸ್ಯಾಲ್ರಿಯಲ್ಲಿ. ಒಂದು ಎರಡು ಮೂರು ತಿಂಗಳಿಂದ ನನಗೆ ಗುರುಗಳೇ ಸ್ಯಾಲ್ರಿ ಬಂದಿರೋದಿಲ್ಲ ಅಂತ ಕೆಲವರಲ್ಲಿ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಮೂಡಿರ್ತಕ್ಕಂಥದ್ದು. ಅಂಥ ಒಂದು ಸ್ಯಾಲ್ರಿ ಬರುತ್ತಾ ಅಂತ ಕೇಳಿದ್ರೆ ಅದು ಈ ತಿಂಗಳಿನಲ್ಲಿ ಎಲ್ಲವೂ ಕೂಡ ನಿಮಗೆ ಬರುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೋಡಬೇಕಾದ್ರೆ ಸ್ವಲ್ಪ ವ್ಯಾಪಾರಸ್ಥರು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಮತ್ತು ಸ್ವಲ್ಪ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾಕೆಂದರೆ ತಿಂಗಳ ಮಧ್ಯದಲ್ಲಿ ಒಂದಷ್ಟು ರೀತಿಯಲ್ಲಿ ನಿಮಗೆ ಕಷ್ಟಗಳನ್ನು ಕೊಡುವಂತಹ ಸಾಧ್ಯತೆ ಇದೆ. ಅಂದರೆ ತಿಂಗಳ ಪ್ರಾರಂಭದಲ್ಲಿ ನಿಮಗೆ ಲಾಭ ಇದೆ, ಆದರೆ ತಿಂಗಳ ಮಧ್ಯದಲ್ಲಿ ಏನು ಮಾಡ್ತಾರೆ ಅಂದರೆ ನಿಮಗೆ ನಿಮ್ಮ ಶತ್ರುಗಳೇ ನಿಮ್ಮ ಮಿತ್ರನು ಕೂಡ ನಿಮಗೆ ಶತ್ರು ಆಗುವಂತಹ ಸಂದರ್ಭಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಸರ್ಕಾರಿ ವಲಯದಲ್ಲಿರ್ತಕ್ಕಂಥ ನೀವು ಸರ್ಕಾರಿ ವಲಯದಲ್ಲಿ ಇರ್ತಕ್ಕಂಥವರು ಸ್ವಲ್ಪ ಹಿರಿಯ ಅಧಿಕಾರಿಗಳಿಂದ ಸ್ವಲ್ಪ ಸಾಕಷ್ಟು ರೀತಿಯಾದಂಥ ತೊಂದರೆಗಳನ್ನು ಎದುರಿಸುವಂತಹ ಸಾಧ್ಯತೆ ಇದೆ. ಅದು ತಿಂಗಳ ಮಧ್ಯದಲ್ಲಿ, ವಿಶೇಷವಾಗಿ ತಿಂಗಳ ಮಧ್ಯದಲ್ಲಿ ಈ ರೀತಿಯಾದಂಥ ಒಂದು ಸ ಸಮಸ್ಯೆಗಳನ್ನು ಎದುರಿಸುವಂತಹ ಸಾಧ್ಯತೆ ಇದೆ. ಮತ್ತು ತಿಂಗಳ ಮಧ್ಯದಲ್ಲಿ ಬಹಳಷ್ಟು ರೀತಿಯಾದಂಥ ಮೃದುವಾಗಿ ಇರಬೇಕು ಅನ್ನೋದಕ್ಕೆ ಪ್ರಯತ್ನವನ್ನು ಪಡ್ತೀರಾ. ಹಾಗಾಗಿ ನಿಮ್ಮಲ್ಲೇ ನೀವು ಸೋಲುವಂಥ ಒಂದು ಮನಸ್ಥಿತಿ ನಿಮಗೆ ಬರುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ನಿಮ್ಮ ದಿಕ್ಕನ್ನು ಬೇರೆ ಕಡೆ ಬದಲಾಯಿಸಬೇಕು ಅಂತ ಹೇಳಿ ಭಾಳಷ್ಟು ಜನ ಕಾಯ್ತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಅದಾದ ನಂತರ ನೋಡಿ, ತಿಂಗಳ ಕೊನೆ ಅಂದರೆ ಹದಿನಾರು ಹದಿನೇಳನೇ ಬರೋಷ್ಟು ಬರೋ ಬರೋ ಒಂದು ಟೈಮ್ಗೆ ನೀವು ಮುಟ್ಟಿದ್ದೆಲ್ಲ ಚಿನ್ನ ಮತ್ತು ನೀವು ಅಂದ್ಕೊಂಡಿಂಗೆಲ್ಲ ಅಂದ್ಕೊಂಡಿದ್ದಂಗೆಲ್ಲವೂ ಕೂಡ ಕಾರ್ಯಸಿದ್ಧಿ ಆಗಿಬಿಡುತ್ತೆ. ಮತ್ತು ಯಾವುದೇ ರೀತಿಯಾದಂತಹ ವ್ಯಾಪಾರದಲ್ಲಿ ಒಂದು ಅಡೆತಡೆಗಳನ್ನೋದು ಬರೋದಿಲ್ಲ. ಮತ್ತು ವಿಶೇಷವಾಗಿ ನೋಡಿ, ನೀವು ನಿಮ್ಮ ಪ್ರೇಮ ಸಂಬಂಧ, ನೀವು ಯಾರು ನಿಮ್ಮ ಜೊತೆ ಒಂದು ಲೈಫ್ ಪಾರ್ಟ್ನರ್ನ ಚೂಸ್ ಮಾಡಿಕೊಂಡಿರ್ತೀರ ನೋಡಿ, ಅವರೊಟ್ಟಿಗೆ ಸ್ವಲ್ಪ ಆನಂದದಾಯಕವಾಗಿ ಸಂತೋಷದಿಂದ ನೀವು ಇರುತ್ತೀರಾ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೀವು ನಿಮ್ಮ ವೈವಾಹಿಕ ಜೀವನವು ಕೂಡ ಬಹಳಷ್ಟು ಚೆನ್ನಾಗಿರ್ತದೆ. ಆದರೆ ವೈವಾಹಿಕ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಅಡೆತಡೆಗಳು ಕೂಡ ಬರ್ ಬರೋದಿಲ್ಲ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಸ್ವಲ್ಪ ಈ ಲವ್ ರಿಲೇಷನ್ಶಿಪ್ಪಲ್ಲಿರ್ತಕ್ಕಂಥ ವ್ಯಕ್ತಿಗಳು ತಿಂಗಳ ಮಧ್ಯದಲ್ಲಿ, ನಾನು ಹೇಳ್ದಂಗೆ ಯಾವಾಗಲೇ ತಿಂಗಳ ಮಧ್ಯದಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೆ ಸ್ವಲ್ಪ ಜಗಳಗಳು ಉಂಟಾಗುವಂತಹ ಸಂದರ್ಭಗಳು ಬರುತ್ತದೆ. ಅದರಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳು ಇಲ್ಲ. ಮತ್ತು ಸ್ವಲ್ಪ ನಿಮ್ಮ ಪ್ರಿಯತಮೆ ಸ್ವಲ್ಪ ಯಾವುದೋ ಒಂದು ಸಣ್ಣ ಪುಟ್ಟ ವಿಚಾರಕ್ಕೆ ನಿಮ್ಮ ಮೇಲೆ ಸಿಟ್ಟಾಗುವಂತಹ ಸಂದರ್ಭಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷ ವಿಶೇಷವಾಗಿ ನೋಡೋದಾದರೆ ನಿಮ್ಮ ನಿಮ್ಮ ಒಂದು ಈ ಒಂದು ತಿಂಗಳ ಕಂಪ್ಲೀಟ್ಲಿ ಹಾರೋಸ್ಕೋಪ್ ನೋಡೋದಾದರೆ ಏನು ಹೇಳುತ್ತಪ್ಪ ಅಂತ ಹೇಳಿದ್ರೆ ನೋಡಿ, ತಿಂಗಳ ಪ್ರಾರಂಭದಲ್ಲಿ ಲಾಭವಿದೆ, ತಿಂಗಳ ಮಧ್ಯದಲ್ಲಿ ಸ್ವಲ್ಪ ಕಷ್ಟ, ತಿಂಗಳ ಅಂತ್ಯದಲ್ಲಿ ವಿಶೇಷ ಲಾಭ ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇರತಕ್ಕಂಥದ್ದು. ಸ್ವಲ್ಪ ವಿಶೇಷವಾಗಿ ಸ್ವಲ್ಪ ವಾಹನದ ಚಲಾವಣೆಯನ್ನು ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡ ಕೂಡಿಕೊಂಡು ಬರುವಂತಹ ಸಾಧ್ಯತೆ ಇದೆ. ಮತ್ತು ವಿಶೇಷವಾಗಿ ನೋಡೋದಾದರೆ ಕೌಟುಂಬಿಕ ಜೀವನದಲ್ಲೂ ಕೂಡ ಬಹಳಷ್ಟು ಸಂತೋಷದಾಯಕವಾಗಿರ್ತೀರ. ಮತ್ತು ಸ್ವಲ್ಪ ಸಣ್ಣ ಸಣ್ಣ ಸಮಸ್ಯೆಗಳನ್ನು ದೂರ ಮಾಡಬೇಕು ನೀವಾಗ ನೀವೇ. ಯಾಕೆಂದರೆ ಸಣ್ಣ ಸಣ್ಣ ವಿಚಾರಗಳಿಗೂ ಕೂಡ ನೀವು ಪ್ರಶ್ನೆಯನ್ನು ಹುಡುಕುವಂತಹ ಒಂದು ಸಂದರ್ಭ ಬರುವಂತಹ ಸಾಧ್ಯತೆ ಇದೆ ವೈವಾಹಿಕ ಜೀವನದಲ್ಲಿ. ಹಾಗಾಗಿ ಸ್ವಲ್ಪ ವೈವಾಹಿಕ ಜೀವನದಲ್ಲಿ ಸಣ್ಣ ವಿಷಯಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ನಿಮ್ಮ ಕೆಲಸದ ಮೇಲೆ ನೀವು ಸ್ವಲ್ಪ ಫೋಕಸ್ ಅನ್ನೋದನ್ನು ಮಾಡ್ಕೊಂಡು ಹೋದರೆ ನಿಮಗೆಲ್ಲವೂ ಕೂಡ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿದ್ಯಾರ್ಥಿಗಳು ಸ್ವಲ್ಪ ನೀವೆಷ್ಟೇ ಶ್ರಮ ಪಟ್ಟರೂ ಕೂಡ ಅದು ಈ ತಿಂಗಳು ನಿಮಗೆ ಸಾಲೋದಿಲ್ಲ. ಯಾಕೆಂದರೆ ಭಾಳಷ್ಟು ಕಾಂಪಿಟೇಷನ್ ಅನ್ನೋದು ತುಂಬ ಹೆಚ್ಚಾಗಿ ಕಂಡುಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ವಿದ್ಯಾರ್ಥಿಗಳು ನೀವೆಷ್ಟು ಶ್ರಮ ಹಾಕ್ತೀರೋ ಅಷ್ಟು ನಿಮಗೆ ಬಹಳ ಒಳ್ಳೆಯದು. ಯಾಕೆಂದರೆ ನೀವು ಶ್ರಮ ವಹಿಸಲಿಲ್ಲ ಅಂದರೆ ಭಾಳಷ್ಟು ಕಷ್ಟಗಳನ್ನು ಎದುರಿಸುವಂತಹ ಸಾಧ್ಯತೆ ಸಾಧ್ಯತೆ ಹಾಗೂ ಸಂದರ್ಭಗಳು ಬರುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೋಡಿ, ನಿಮ್ಮ ಮಕ್ಕಳೇನಾದರೂ ಸಿಂಹರಾಶಿಯವರಾಗಿದ್ದರೆ ಸ್ವಲ್ಪ ಆರೋಗ್ಯದ ಮೇಲೆ ಜಾಗ್ರತೆಯನ್ನು ವಹಿಸಬೇಕು. ಆರೋಗ್ಯದ ಮೇಲೆ ಜಾಗ್ರತೆಯನ್ನು ವಹಿಸಲಿಲ್ಲ ಅಂದರೆ ಸಾಕಷ್ಟು ರೀತಿಯಾದಂತಹ ಕಷ್ಟಗಳನ್ನು ಎದುರಿಸುವಂತಹ ಒಂದು ಸಂದರ್ಭಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನೋಡಿ, ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯಾದಂತಹ ಒಂದು ಕಷ್ಟಗಳನ್ನು ಎದುರಿಸ್ತಾ ಇದ್ದೀರಪ್ಪ ಅಂತ ಹೇಳಿದ್ರೆ ನೀವು ವಿಶೇಷವಾಗಿ ನೋಡಿ, ವಿಶೇಷವಾಗಿ ನೀವು ಸ್ವಲ್ಪ ತಾಮ್ರದ ಪಾತ್ರೆಯಲ್ಲಿ ತಾಮ್ರದ ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿಬಿಟ್ಟು ಅದ್ರ ಜೊತೆಗೆ ಉಪ್ಪನ್ನು ಹಾಕಿಬಿಟ್ಟು ಒಂದು ನಾಲ್ಕು ದಾರಿ ಇರುವಂಥ ಒಂದು ದಿಕ್ಕಿನಲ್ಲಿ ನೀರನ್ನು ಚೆಲ್ಬಿಟ್ಟು ಬನ್ನಿ. ಸರ್ವದೋಷ ಸರ್ವ ದಾರಿದ್ರ್ಯ ಸರ್ವಕಂಟಕ ನಿವಾರಣೆ ಆಗಲಿ ಅಂತ ಹೇಳಿ ಇದನ್ನು ನಾಲ್ಕು ದಾರಿ ದಿಕ್ಕಿನಲ್ಲಿ ಹಾಕ್ಬಿಟ್ಟು ಬನ್ನಿ. ನಿಮ್ಮ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ ಮತ್ತು ಒಂದು ಒಳ್ಳೆಯ ಜೀವನವೂ ಕೂಡ ನಿಮಗೆ ಉದ್ಭವ ಆಗುತ್ತೆ. ಇಷ್ಟು ಸಿಂಹರಾಶಿಯ ಒಂದು ಫಲಾನುಫಲಗಳು. ಈ ವಿಡಿಯೋ ನಿಮಗೆ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.